ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಸ್ವಾಗತ. ವಿಶ್ವವಿದ್ಯಾನಿಲಯದ ಚಟುವಟಿಕೆಗಳು ಹಾಗೂ ಸುದ್ದಿಗಳು ನಿಮಗಾಗಿ. ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಜನವರಿ ಆವೃತ್ತಿಗೆ ನಲವತ್ತ್ಮೂರು ಕೋರ್ಸ್ಗಳಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಇದಲ್ಲದೆ ಹತ್ತು ಆನ್ಲೈನ್ ಕೋರ್ಸ್ಗಳಿಗೂ ಕೂಡ ಪ್ರವೇಶಾತಿ ಪ್ರಾರಂಭವಾಗಿದೆ. ವಿದ್ಯಾರ್ಥಿ ಮಿತ್ರರೇ, ಜನವರಿ ಆವೃತ್ತಿಯಲ್ಲಿ ಬಿ ಎಡ್ಗಾಗಿ ಪ್ರವೇಶಾತಿ ಪ್ರಾರಂಭವಾಗಿದೆ. ಬಿ ಎಡ್ಗೆ ಸೇರ ಬಯಸುವವರಿಗೆ ಮಾನದಂಡಗಳು ಏನಪ್ಪ ಅಂತಂದರೆ, ಪದವಿ ಆಗಿರಬೇಕು, ಟಿ ಸಿ ಎಚ್ ಅಥವಾ ಡಿ ಎಡ್ ಆಗಿರಬೇಕು, ಎರಡು ವರ್ಷಗಳ ವೃತ್ತಿಯ ಅನುಭವ ಇರಬೇಕು. ಇದಾದ ನಂತರ ಅವರಿಗೆ ಪ್ರವೇಶ ಪರೀಕ್ಷೆ ಇರುತ್ತೆ, ಅಂದರೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಎಂಟ್ರೆನ್ಸ್ ಎಕ್ಸಾಮ್ ಮುಖಾಂತರ ಆಯ್ಕೆಯನ್ನು ಮಾಡಲಾಗುತ್ತೆ. ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟನ್ನು ಸಂಪರ್ಕಿಸಿ. ನಮ್ಮ ವೆಬ್ಸೈಟ್ನ ವಿಳಾಸ W W W dot K S O U Mysuru dot A C dot in. ಮುಂದಿನ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.